ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಅಮೆರಿಕದಿಂದ ಬಂದಿರುವಂತಹ ಒಂದು ಬ್ರೇಕಿಂಗ್ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ನಾನು ಲಾಸ್ಟ್ ವೀಕ್ ನಿಮ್ಮ ಹತ್ರ ಒಂದು ಸಜೆಷನ್ ಕೇಳಿದ್ದೆ ಹೊಸ ಚಾನಲ್ ಬಗ್ಗೆ. ಫೈನಲಿ ನಮ್ಮ ಒಂದು ಹೊಸ ಚಾನಲ್ ಕ್ರಿಯೇಟ್ ಆಗಿದೆ ಕೂಡ, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ನಾನು ಸ್ಟಾಕ್ ಮಾರ್ಕೆಟ್ ನ ಜೊತೆಗೆ ಬೇರೆ ವಿಚಾರಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡುವ ಸಲುವಾಗಿ ಒಂದು ಹೊಸ ಚಾನಲ್ ಶುರು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ನಿಮ್ಮ ಸಜೆಷನ್ ಕೊಡಿ, ಹೆಸರು ಏನಿಡೋಣ ಅಂತ ಕೇಳಿದ್ದೆ. ಅದಕ್ಕೆ ಸಾಕಷ್ಟು ಸಜೆಷನ್ಸ್ ಬಂದಿದ್ದಾವೆ. ಕಡಿಮೆ ಅಂದ್ರು ಒಂದು ಮುನ್ನೂರಿಂದ ನಾನ್ನೂರು ಸಜೆಷನ್ಸ್ ಬಂದಿದ್ದಾವೆ. ಸೊ ಎಲ್ಲವನ್ನು ಕೂಡ ನೋಡಿದ ಮೇಲೆ ನನಗೆ ಒಂದು ಬೆಟರ್ ನೇಮ್ ಅನಿಸ್ತು. ಆ ನೇಮನ್ನ ಬಳಸ್ಕೊಂಡು ಒಂದು ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಯಾವುದು ಅಂತ ನಾವು ನೋಡೋದಾದ್ರೆ ಗೆಳೆಯರು ನೋಡ್ಬೋದು, ಎಸ್ ಎಂ ಕೆ ಗೆಳೆಯರ ಬಳಗ. ಇನ್ನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಜಸ್ಟ್ ಚಾನಲ್ ಕ್ರಿಯೇಟ್ ಆಗಿದೆ ಅಷ್ಟೇ. ಎಸ್ ಎಂ ಕೆ ಗೆಳೆಯರ ಬಳಗ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ನೀವೇ ಸಜೆಸ್ಟ್ ಮಾಡಿದಂತ ನೇಮ್. ಬಟ್ ಇನ್ನು ತುಂಬಾ ಒಳ್ಳೊಳ್ಳೆ ಹೆಸರುಗಳನ್ನ ನೀವು ಸಜೆಸ್ಟ್ ಮಾಡಿದ್ರಿ. ಬಟ್ ನನಗೆ ಯಾಕೋ ಇದೇ ಚೆನ್ನಾಗಿ ಸೂಟ್ ಆಗುತ್ತೆ ಅನ್ಸ್ತು, ಅದಕ್ಕಾಗಿ ನಾನು ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಟ್ಯಾಗ್ ಲೈನ್ ಎಲ್ಲರ ಏಳಿಗೆಗಾಗಿ ಅಂತ ಹಾಕೊಂಡಿದ್ದೀನಿ. ಸೊ ನಮ್ಮ ಪ್ರಯತ್ನ ಇಷ್ಟೇ, ಇದರ ಮೂಲಕ ಕನ್ನಡಿಗರಿಗೆ ಉಪಯೋಗ ಆಗುವಂತ ಒಂದಷ್ಟು ವಿಚಾರಗಳನ್ನ ತರುವುದು. ಈಗಾಗಲೇ ನಮ್ಮ stock market Kannada ಚಾನೆಲ್ ನ ಮೂಲಕ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ವಿಚಾರಗಳನ್ನ ಮುಂದೆ ತರ್ತಾ ಇದೀವಿ. ಸೊ ಈ ಎಸ್ ಎಂ ಕೆ ಗೆಳೆಯರ ಬಳಗ ಮೂಲಕ ಸ್ಟಾಕ್ ಮಾರ್ಕೆಟ್ ನ ಆಚೆ ಕೂಡ ನೋಡುವಂತ ಪ್ರಯತ್ನ ಮಾಡ್ತಿದೀವಿ. ಹಾಗೆ ಕೆಲವರು ಕನ್ಸರ್ನ್ ವ್ಯಕ್ತಪಡಿಸಿದ್ದೀರಿ, ಏನಂದ್ರೆ ಹೊಸ ಚಾನಲ್ ಮಾಡಿದ್ಮೇಲೆ ಹಳೆ ಚಾನಲ್ ಅಲ್ಲಿ ಅಥವಾ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಚಾನಲ್ ಅಲ್ಲಿ ಕಾನ್ಸಂಟ್ರೇಷನ್ ಕಡಿಮೆ ಆಗ್ಬೋದು ಅಂತ. ಖಂಡಿತ ಅಂತ ಯಾವುದೇ ಬದಲಾವಣೆ ಆಗೋದಿಲ್ಲ. ಆಸ್ ಯೂಶುವಲ್ ಡೈಲಿ ಏನ್ ನಾಲ್ಕು ವಿಡಿಯೋಗಳು ಬರುತ್ತೋ ಅಷ್ಟು ಬಂದೇ ಬರುತ್ತೆ. ಹೊಸ ಚಾನಲ್ ಅಲ್ಲಿ ಬರೀ ವೀಕೆಂಡ್ ಅಲ್ಲಿ ಮಾತ್ರ ಒಂದು ವಿಡಿಯೋ ಬರುತ್ತೆ, ಪ್ರತಿದಿನ ಹಾಕೋದಿಲ್ಲ. ಪ್ರತಿ ವೀಕೆಂಡ್ ಅಲ್ಲಿ ಮಾತ್ರ ಒಂದು ವಿಡಿಯೋ ಇರುತ್ತೆ ಅಷ್ಟೇ. ಹಾಗಾಗಿ ಇದು ಯಾವುದೇ ರೀತಿಯ ಇಂಪ್ಯಾಕ್ಟ್ ಅನ್ನ ನಮ್ಮ ಒರಿಜಿನಲ್ ಚಾನಲ್ ಮೇಲೆ ಮಾಡೋದಿಲ್ಲ. ಸೊ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಪ್ರತಿದಿನ ಆಸ್ ಯೂಶುವಲ್ ಅಪ್ಡೇಟ್ಸ್ ಇದ್ದೇ ಇರುತ್ತೆ, ಅದಕ್ಕೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಹಾಗೆ ಈ ಚಾನಲ್ ನ ಲಿಂಕ್ ಅನ್ನ ನಾನು ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೀನಿ, ಜೊತೆಗೆ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿ. ಸ್ವತಃ ನಾನು ಕೂಡ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಯಾಕಂದ್ರೆ ಮೊದಲನೇರು ನಿಮ್ಮಲ್ಲೇ ಯಾರಾದ್ರೂ ಒಬ್ಬರಾಗ್ಲಿ ಅಂತ. ಈ ವೀಕೆಂಡ್ ಅಲ್ಲಿ ಮೊದಲನೇ ವಿಡಿಯೋ ಬರುತ್ತೆ. ಹಾಗೆ ಪ್ರತಿ ವೀಕೆಂಡ್ ಅಲ್ಲಿ ಒಂದೊಂದು ಹೊಸ ವಿಚಾರವನ್ನು ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಒರಿಜಿನಲ್ ಚಾನಲ್ಗೆ ಯಾವುದೇ ರೀತಿಯ ಇಂಪ್ಯಾಕ್ಟ್ ಖಂಡಿತ ಆಗೋದಿಲ್ಲ. ಆಸ್ ಯೂಶುವಲ್ ಅಲ್ಲಿ ಅಪ್ಡೇಟ್ಸ್ ಗಳು ಮುಂದುವರಿಯುತ್ತೆ ಪ್ರತಿದಿನ ಕೂಡ. ಚಾನಲ್ ಲಿಂಕ್ ಕೊಟ್ಟಿರ್ತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂತರ ಅಮೆರಿಕದಿಂದ ಬರಬೇಕಾಗಿದ್ದ ಒಂದು ನ್ಯೂಸ್ ನ ಕಡೆ ನಾವು ಬರೋದಾದ್ರೆ, ಇವತ್ತು ಅಮೆರಿಕದ C P I inflation data release ಆಗೋದಿತ್ತು. So release ಆಗಿದೆ ನೋಡಬಹುದು. Forecast two point five percent ಇತ್ತು, ಬಂದಿರೋದು ಕೂಡ two point five percent. Latest release ನೋಡಬಹುದು, ಸೆಪ್ಟೆಂಬರ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಹಾಗೆ ಕೆಳಗಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಹಿಂದಿನ ತಿಂಗಳು ಟೂ ಪಾಯಿಂಟ್ ನೈನ್ ಬಂದಿತ್ತು, ಈಗ ಟೂ ಪಾಯಿಂಟ್ ಫೈವ್ ಬಂದಿದೆ. ಸೊ ತುಂಬಾ ಒಳ್ಳೆ ಡೇಟಾನೇ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಟ್ರಿಗರ್ ಪಾಯಿಂಟ್ಸ್ ಇದಾವೆ.
ಅದನ್ನ ನಾವಿಲ್ಲಿ ನೋಡಬಹುದು. C P I month on month zero point two percent ಬಂದಿದೆ. ಎಸ್ಟಿಮೇಷನ್ ಕೂಡ ಜೀರೋ ಪಾಯಿಂಟ್ ಟೂ ಪರ್ಸೆಂಟ್ ಇತ್ತು. ಹಾಗೆ ಕನ್ಸ್ಯೂಮರ್ ಪ್ರೈಸಸ್ ನಾವೀಗ ತಾನೇ ನೋಡಿದ್ವಿ ಎರಡೂವರೆ ಪರ್ಸೆಂಟ್. ಹಾಗೆ ಕೋರ್ ಸಿ ಪಿ ಐ ನೋಡಬಹುದು, ತ್ರೀ ಪಾಯಿಂಟ್ ಟೂ ಪರ್ಸೆಂಟ್ ಬಂದಿದೆ. ಎಸ್ಟಿಮೇಷನ್ಸ್ ಕೂಡ ಅಷ್ಟೇ ಇತ್ತು. ಸ್ವಲ್ಪ ಚೇಂಜಸ್ ಆಗಿರೋದು ಅಂತಂದ್ರೆ August core C P I ನೀವು ಇಲ್ಲಿ ನೋಡಬಹುದು ಜೀರೋ ಪಾಯಿಂಟ್ ತ್ರೀ ಪರ್ಸೆಂಟ್ ಬಂದಿದೆ. ಬಟ್ ಎಸ್ಟಿಮೇಷನ್ ಇದು zero point two percent month on month. ಇಲ್ಲಿ ಸ್ವಲ್ಪ ರೈಸ್ ಆಗಿದೆ, ಜೀರೋ ಪಾಯಿಂಟ್ ಟೂ ಇದ್ದಿದ್ದು ಜೀರೋ ಪಾಯಿಂಟ್ ತ್ರೀ ಆಗಿದೆ month on month core C P I ಅಲ್ಲಿ. ಹಾಗೆ ಸಿ ಪಿ ಐ ಡೇಟಾ ಬಂದ್ಮೇಲೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡಿದೆ ಅಂತ ನಾವು ನೋಡೋದಾದ್ರೆ ನೋಡ್ಬೋದು, ಇವತ್ತು ನಿಯರ್ಲಿ ಒಂದೂವರೆ ಪರ್ಸೆಂಟ್ ಡೌನ್ ಅಲ್ಲಿ ಡೌ ಜೋನ್ಸ್ ಟ್ರೇಡ್ ಆಗ್ತಾ ಇದೆ. ಐನೂರ ತೊಂಬತ್ತೆಂಟು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ ಆಸ್ ಆಫ್ now. ಅಂದ್ರೆ ಮಾರ್ಕೆಟ್ ಇನ್ನು ಓಪನ್ ಆಗಿ ಒಂದು ಅರ್ಧ ಗಂಟೆ ಆಗಿದೆ ಅಷ್ಟೇ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡ್ಬೇಕಾಗುತ್ತೆ. ಸೊ ದೊಡ್ಡ ಮಟ್ಟದ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತಾಗಿದೆ. ಬಟ್ ಅದು ಸಿ ಪಿ ಐ ಡೇಟಾ ಕಾರಣಕ್ಕೆ ಏನಾಗಿರುವಂತದ್ದಲ್ಲ, ಬಟ್ ಅದೊಂದು ಮೇಜರ್ ಕಾರಣ. ಇನ್ನಿತರ ಕಾರಣಗಳು ಕೂಡ ಇರುತ್ತವೆ. ಯಾಕಂದ್ರೆ ಅಂತ ಬಿಗ್ ಚೇಂಜಸ್ ಏನಾಗಿಲ್ಲ, ಎಲ್ಲಾನು ಕೂಡ ಎಸ್ಟಿಮೇಷನ್ಸ್ ಎಷ್ಟಿತ್ತು ಅದೇ ರೇಂಜ್ ಅಲ್ಲಿ ಬಂದಿದೆ. ಎಸ್ಟಿಮೇಷನ್ ಎಷ್ಟಿತ್ತು ಅಷ್ಟೇ ಬಂದ್ರು ಕೂಡ big negative impact American market ಅಲ್ಲಿ ನೋಡ್ಲಿಕ್ಕೆ ಸಿಗ್ತಿದೆ. ಬಟ್ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಮಾರ್ನಿಂಗ್ ವಿಡಿಯೋದಲ್ಲಿ ಆಸ್ ಯೂಶುವಲ್ ನಾವು ಪರ್ಫಾರ್ಮೆನ್ಸ್ ಅನ್ನ ನೋಡ್ತೀವಿ. ಸೊ ಆಗ ನಮಗೆ ಇನ್ನೂ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಆಸ್ ಆಫ್ now ನೋಡ್ಬೋದು ಈಗ ಐನೂರ ಅರವತ್ತಾರು ಪಾಯಿಂಟ್ಸ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ನಂತರ ನಾಸ್ಡಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದೆ ಅಂತ ನೋಡಿದ್ರೆ ನಾಸ್ಡಾಕ್ ಅಲ್ಲಿ ನೋಡಬಹುದು ನಲವತ್ತೇಳು ಪಾಯಿಂಟ್ಸ್ ಅಥವಾ zero point two eight percent down performance ನೋಡ್ಲಿಕ್ಕೆ ಸಿಗ್ತಾ ಇದೆ. ಅಂದ್ರೆ ಡೌ ಜೋನ್ಸ್ ಹೋಲಿಸಿದ್ರೆ ನಾಸ್ಡಾಕ್ ಅಲ್ಲಿ ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನಿಲ್ಲ. ಗ್ಯಾಪ್ ಅಪ್ ಅಲ್ಲೇ ಓಪನ್ ಆಗಿ ಆ ನಂತರ ಸ್ವಲ್ಪ ಡೌನ್ ಆಗಿ ಫಿಫ್ಟಿ ಪಾಯಿಂಟ್ಸ್ ರೇಂಜ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಇದು ಅಂತ. ಇನ್ ಕೇಸ್ ಏನಾದ್ರೂ ಒನ್ ಪರ್ಸೆಂಟ್ ಅಥವಾ ಅಬೋವ್ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದ್ರೆ ಖಂಡಿತ ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ನಾಳೆ ಬೀಳುವಂತ ಚಾನ್ಸಸ್ ಇರುತ್ತೆ. ಸೊ ನೋಡೋಣ ಯಾವ ರೀತಿ ಕ್ಲೋಸಿಂಗ್ ಇರುತ್ತೆ ಅಂತ ಮಾರ್ನಿಂಗ್. ಸರಿ ಗೆಳೆಯರಿ, ಚಾನಲ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಅಥವಾ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೀನಿ. ಹಾಗೆ ಕಮ್ಯುನಿಟಿ ಟ್ಯಾಬ್ ಅಲ್ಲೂ ಕೂಡ ಪಬ್ಲಿಷ್ ಮಾಡ್ತೀನಿ. ಸೊ ನಿಮ್ಗೆ ಯೂಸ್ಫುಲ್ ಇರುತ್ತೆ ಚಾನಲ್ ಅನ್ಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರಿ, ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.